Hi, hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಚಿನ್ನಿ ಕಡೆಯಿಂದ ಹಾಯ್. ಇವತ್ತೇನು ಮಮ್ಮಿ ಬರ್ಡೇ ವಿಶ್ ಮಾಡ್ದ ನೀನು? ಮಾಡ್ದ? ಹೆಂಗೆ ಮಾಡೋದು ತೋರ್ಸು. ಇವತ್ತು ನನ್ನ ಬರ್ತಡೇ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ. ಮನೇಲಿ ಪೂಜೆ ಎಲ್ಲ ಆಗಿದೆ. ಸೊ ಪಾಪು ಕೂಡ ರೆಡಿ ಆಗಿದ್ದಾಳೆ. ಸೊ ಸಿಂಪಲಾಗಿ ಲಂಗ ಬ್ಲೌಸ್ ಹಾಕಿದ್ದೀನಿ. ನನ್ನ ಔಟ್ಫಿಟ್ ಬಂದ್ಬಿಟ್ಟು ಈ ರೀತಿ ಒಂದು ರೆಡ್ ಕಲರ್ ಡ್ರೆಸ್ ಹಾಕೊಂಡಿದ್ದು. ಇದು ಬರ್ಡೇಗೆ ಅಂತಲೇ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ ಇದು. ಇದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು, ಆನ್ಲೈನ್ ಶಾಪಿಂಗ್ ಮಾಡಿದ್ದು. ಸೊ ಈ ಥರ ಇದೆ ಔಟ್ಫಿಟ್. ಒಂದು ವೈಟ್ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ, ಹಾಗೆ ಕುರ್ತಾ, ಇದು ಲಾಂಗ್ ಕುರ್ತಾ. ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ದೇವಸ್ಥಾನ. ನನ್ನ ಬರ್ತಡೇ ಬಂದ್ಬಿಟ್ಟು ಶನಿವಾರ ಬಂದಿರೋದು. ಸೊ ಶನಿವಾರ ಆಗಿರೋದ್ರಿಂದ ಇವತ್ತು ಆಂಜನೇಯ ಟೆಂಪಲ್ಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿದ್ವಿ. ಸೊ ನನ್ನ ಹಸ್ಬೆಂಡ್ ಬರೋದಿಲ್ಲ. ಸೊ ಇವತ್ತು ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಹೇಳಿದ್ದಾರೆ. ಸೊ ಊಟ ಮಾಡ್ಬೇಕಾದ್ರೆ ಅವ್ರು ಬರ್ತಾರೆ. ಇವಾಗ ನಾನು, ದಿಶು ಮತ್ತು ಪಾಪು ಹೋಗ್ತಾ ಇದ್ವಿ. ಟೂ ವೀಲರ್ ಇದೆ, ಡಿಯೋದಲ್ಲೇ ಹೋಗೋಣ ಅಂದ್ಕೊಂಡಿದ್ವಿ. ಸೊ ಎಲ್ಲರೂ ರೆಡಿ ಆಗಿದ್ವಿ, ಇವಾಗ ಹೋಗಬೇಕು. ಇವತ್ತಿನ ವ್ಲಾಗ್ ಹೇಗೆ ಬರುತ್ತೆ ಅಂತ ನಾನು ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಕಮೆಂಟಲ್ಲಿ ನನಗೆ ವಿಶ್ ಮಾಡಿ. ಯಾರ್ಯಾರೆಲ್ಲ ವಿಶ್ ಮಾಡ್ತೀರಾ ಅಂತ ನೋಡ್ತೀನಿ. ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಮನೆಯಲ್ಲಿ ಸಿಂಪಲ್ಲಾಗಿ ಈ ರೀತಿ ಪೂಜೆ ಮಾಡಿದ್ದೆ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ಸ್ವಲ್ಪ ತುಳಸಿ ಎಲ್ಲ ಇಟ್ಬಿಟ್ಟು ಸಿಂಪಲ್ಲಾಗಿ ಈ ರೀತಿ ಪೂಜೆ ಮಾಡಿದ್ದೆ. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಸೊ ದೇವಸ್ಥಾನಕ್ಕೆ ಹೋದರೆ ನೋಡ್ಬೋದು, ಫುಲ್ಲು ಭಜನೆ ಎಲ್ಲ ಮಾಡ್ತಾ ಇದ್ದಾರೆ. ಸೌಂಡು ಕೇಳಿಸ್ತಾ ಇದೆ ಅನ್ಕೋತೀನಿ. ಸೊ ತುಂಬಾ ಜನ ಬಂದಿದ್ದರು. ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು. ಅದಾದಮೇಲೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಅಲ್ಲೇ ಒಂದು ಹಾಫ್ ಆನ್ ಅವರ್ ಅಂತೂ ಕೂತಿದ್ವಿ, ತುಂಬ ಮಳೆ ಬರ್ತಾಯಿತ್ತು. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏಕೆಂದರೆ ನಾರ್ಮಲ್ ಟೈಮಲ್ಲೆಲ್ಲ ಬಂದಾಗ ಒಂದು 5 ನಿಮಿಷ ಇದ್ಬಿಟ್ಟು ಹೋಗ್ತಾ ಇದ್ವಿ. ಇವತ್ತಾದರೂ ದೇವಸ್ಥಾನದಲ್ಲಿ ಒಂದು ಹಾಫ್ ಆನ್ ಅವರ್ ಕುತ್ಕೋಬೋದಲ್ಲ ಅಂದ್ಬಿಟ್ಟು ಪಾಪು, ನಾನು, ದಿಶು ಎಲ್ಲ ಕುತ್ಕೊಂಡಿದ್ವಿ. ಅಲ್ಲೇ ಪಕ್ಕದಲ್ಲಿ ಭಜನೆ ಎಲ್ಲ ಮಾಡ್ತಾಯಿದ್ರು. ಸೊ ಕೇಳಿಕೊಂಡು ಆರಾಮಾಗಿ ಒಂದು ಹಾಫ್ ಆನ್ ಅವರು ರೆಸ್ಟ್ ತೊಗೊಂಡ್ವಿ. ದೇವಸ್ಥಾನದಿಂದ ಬರೋಷ್ಟರಲ್ಲೇ ಒಂದು ಹಾಫ್ ಆನ್ ಅವರ್ ಆಗಿತ್ತು. ತುಂಬ ಮಳೆ ಬರ್ತಾಯಿತ್ತು, ಅದೇ ತಲೆ ಎಲ್ಲ ಒದ್ದೆ ಆಗಿತ್ತು. ಸೊ ಬಂದಮೇಲೆ ಒಂದು ಹಾಫ್ ಆನ್ ಅವರು ರೆಸ್ಟ್ ತೊಗೊಂಡು, ಸೊ ಮತ್ತೆ ನಾನು ಅದೇ ಡ್ರೆಸ್ಸಲ್ಲೇ ಕೇಕ್ ಕಟ್ ಮಾಡ್ತಾ ಇದ್ದೀನಿ. ಸೊ ಬರ್ಡೇ ಡ್ರೆಸ್ ಅಲ್ವಾ, ಸೊ ಅದೇ ಡ್ರೆಸ್ಸಲ್ಲೇ ಕೇಕ್ ಕಟ್ ಮಾಡೋಣ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಏನೂ ಡೆಕೋರೇಷನ್ ಮಾಡಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಪರವಾಗಿಲ್ಲ, ಹಾಗೆ ಕಟ್ ಮಾಡೋಣ ಅಂದ್ಬಿಟ್ಟು ನಾನು ಕಟ್ ಮಾಡ್ತಿದ್ದೆ. ಬಟ್ ನಮಗೆ ಬರ್ತಡೇಗೆ ಯಾರಾದರೂ ಈ ಥರ ಡೆಕೋರೇಷನ್ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ಅವರಿಗೆ ಡೆಕೋರೇಷನ್ ಎಲ್ಲ ಮಾಡೋಕ್ಕೆ ಬರಲ್ಲ. ಬಟ್ ಈ ಥರ ಆದ್ರೂ ನನಗೆ ತುಂಬ ಸಿಂಪಲ್ಲಾಗಾದರೂ ಚೆನ್ನಾಗಾಯಿತು. ಮೇಯ್ನು ನನಗೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ತುಂಬ ಖುಷಿ ಆಯಿತು. ಏಕೆಂದರೆ ನನಗೆ ಶನಿವಾರ ನಾನು ತುಂಬಾ ನಂಬ್ತೀನಿ ಆಂಜನೇಯ ದೇವಸ್ಥಾನಕ್ಕೆ. ಸೊ ಹಾಗಾಗಿ ತುಂಬ ದಿನ ಆಗಿತ್ತು ಹೋಗಿರಲಿಲ್ಲ.
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಮೇಲೆ ಈ ಥರ ಒಂದು ಮನೇಲಿ ಕೇಕ್ ಕಟ್ಟಿಂಗ್ ಆಯಿತು. ಕೇಕ್ ಕಟ್ಟಿಂಗ್ ಆದಮೇಲೆ ಎಲ್ಲರೂ ಔಟ್ಸೈಡ್ ಹೋಗಿ ಊಟ ಏನಾದರೂ ತಿನ್ಕೊಬಂದರೆ ಅದಕ್ಕಿಂತ ಗಿಫ್ಟು ಇನ್ನೇನು ಬೇಡ ಅನ್ಕೋತೀನಿ. ನಾನು ಗಿಫ್ಟೆಲ್ಲ ಅಷ್ಟೊಂದು ಜಾಸ್ತಿ ಇಷ್ಟಪಡೋದಿಲ್ಲ. ಸೊ ಅದರಲ್ಲೂ ಲಾಸ್ಟಲ್ಲಿ ದಿಶು ಒಂದು ಗಿಫ್ಟ್ ಕೊಟ್ಟ ನನಗೆ. ಸೊ ಅದನ್ನು ಓಪನ್ ಮಾಡಿಲ್ಲ, ಲಾಸ್ಟಲ್ಲಿ ನಾನು ಓಪನ್ ಮಾಡೋಣ ಅಂದ್ಕೊಂಡೆ, ಬಟ್ಟು ಟೈಮ್ ಆಗಿತ್ತು. ಸೊ ನೋಡ್ಬೋದು ದಿಶು ಗಿಫ್ಟ್ ಕೊಟ್ಟಿದ್ದು. ಅದರೊಳಗಡೆ ಏನು ಕೊಟ್ಟಿದ್ದೇನೆ ಅಂತ ನಾನು ನೆಕ್ಸ್ಟು ರಿವೀಲ್ ಮಾಡಿದಾಗ ನಾನು ತೋರಿಸ್ತೀನಿ. ಸೊ ಅವನ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಅಂತಲೇ ಹೇಳ್ಬೋದು. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕೆಂದರೆ ನನ್ನ ಅಮ್ಮ ಮನೆಯಲ್ಲಿ ಬೇಸಿಗೆ ರಜಕ್ಕೆ ಹೋದಾಗ ಅಲ್ಲಿ ಒಂದು ಸ್ವಲ್ಪ ಅಮೌಂಟು ಕೂಡಿಕ್ಕಿದ್ದ ಅವನು. ಅದರಲ್ಲಿ ಅವನು ಒಂದು ಚಿಕ್ಕದಾಗಿ ಏನೋ ಒಂದು ಸರ್ಪ್ರೈಸು ತಗೊಬಂದಿದ್ದಲ್ವ, ಅದು ಖುಷಿ ಆಯಿತು. ಅದಾದಮೇಲೆ ಎಲ್ಲರೂ ಕೂಡ ಕೇಕ್ನ ಕಟ್ ಮಾಡಿಕೊಂಡು ತಿಂದ್ವಿ. ಸೊ ಟೈಮ್ ಬೇರೆ ಆಗ್ಬಿಟ್ಟಿತ್ತು, ಆಲ್ರೆಡಿ ಒಂದು 10 ಓ ಕ್ಲಾಕ್ ಆಗಿತ್ತು. ಇವಾಗ ಔಟ್ಸೈಡ್ ಊಟಕ್ಕೆ ಹೋಗೋಣ ಅಂತಂದರು. ಸೊ ಅಲ್ಲಿಗೆ ಹೋಗಬೇಕು, ಹಾಗಾಗಿ ಬೇಗ ಬೇಗನೆ ಕಟ್ ಮಾಡ್ಕೊಂಡ್ವಿ. ಇವ್ನು ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಅಕ್ಕನ ಮಗ. ಲಾಸ್ಟ್ ವಿಡಿಯೋದಲ್ಲಿ ನಾನು ಫ್ರಿಜ್ಜೆಲ್ಲ ತೊಗೊಂಡೋಗಿದ್ವಲ್ಲ, ಅದು ಇವ್ರ ಮನೆಗೇನೆ. ಸೊ ಮಳೆ ಟೈಮಲ್ಲಾದರೆ ತುಂಬಾ ಕಷ್ಟ ಈ ಥರ ಎಲ್ಲಾದರೂ ಟ್ರಾವೆಲಿಂಗ್ ಮಾಡಬೇಕಾದ್ರೆ. ಸೊ ನನ್ನ ಫೇವ್ರೇಟ್ ಬಂದ್ಬಿಟ್ಟು ಕಡಾಯಿ ಹೋಟೆಲ್ಲು. ಸೊ ಅಲ್ಲಿಗೆ ಕರ್ಕೊಂಡೋದ್ರು. ಸೊ ನೋಡ್ಬೋದು, ಇಲ್ಲಂತೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಊಟದ್ದು ವಿಚಾರಕ್ಕೆ ಬಂದರೆ. ಸೊ ಇಲ್ಲಿ ಏನಾದರೂ ಇವತ್ತು ಶನಿವಾರ ಆಗಿರೋದ್ರಿಂದ ನಾವು ನಾನ್ ವೆಜ್ ತಿನ್ನೋದಿಲ್ಲ. ಸೊ ವೆಜ್ಜಲ್ಲೇ ಏನಾದರೂ ತೊಗೊಳ್ಳೋಣ ಅಂದ್ಬಿಟ್ಟು ಸೊ ಫುಲ್ ಫ್ಯಾಮಿಲಿ ಬಂದಿದ್ವಿ. ನೋಡ್ಬೋದು, ಜನ ಸ್ವಲ್ಪ ಜನ ಇದ್ದಾರೆ. ಆಲ್ರೆಡಿ 10:30 ಆಯಿತು. ಚೆನ್ನಾಗಿರುತ್ತೆ ಇಲ್ಲಿ ಹೋಟೆಲಲ್ಲಿ, 12 ಗಂಟೆವರೆಗೂ ಓಪನ್ ಇರುತ್ತೆ. ರೋಡ್ ಸೈಡಲ್ಲೇ ಇರೋದು. ಇದು ಯಾವ ಏರಿಯಾ ಅಂತ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಸೊ ಕುರುಬ್ರಳ್ಳಿಯಿಂದ ಸ್ವಲ್ಪ ಮುಂದೆ ಹೋದರೆ ಈ ಹೋಟೆಲ್ ಸಿಗುತ್ತೆ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ನಾನ್ ವೆಜ್ ಏನು ತಿನ್ನೋದಿಲ್ಲ, ಹಾಗಾಗಿ ವೆಜ್ಜಲ್ಲೇ ಏನಾದರೂ ತೊಗೊಳ್ಳೋಣ ಅಂದ್ಬಿಟ್ಟು ನಾವು ರೋಟಿ ಮತ್ತು ವೆಜ್ ಕರಿ ತೊಗೊಂಡ್ವಿ. ಅದಾದಮೇಲೆ ಸ್ವಲ್ಪ ವೆಜ್ ಬಿರಿಯಾನಿ ತೊಗೊಂಡ್ವಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ಫ್ರೈಡ್ ರೈಸ್ ತೊಗೊಂಡ್ವಿ. ಅದಾದಮೇಲೆ ಎಲ್ಲ ಊಟ ಎಲ್ಲ ಆಯಿತು. ಇವಾಗ ಮನೆಗೆ ಹೋಗೋಷ್ಟರಲ್ಲಿ ಒಂದು 11:30 ಆಗ್ತಾ ಬಂದಿದೆ. ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮ್ಯಾಚ್ ಕೂಡ ಇತ್ತು, RCB versus CSK. So ಯಾವ್ದು ವಿನ್ ಆಗುತ್ತೆ ಅಂದ್ಬಿಟ್ಟು ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ವಿ. ಕೊನೆಗೂ RCB win ಆಯಿತು. ನೆಕ್ಸ್ಟ್ ಮ್ಯಾಚಿಗೆ ಸೆಲೆಕ್ಟ್ ಆದರು. ಸೊ ನೋಡ್ಬೋದು, ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Take care. Love you all. Bye.